ಏನು ಬದ್ನಿಕಾಯಿ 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 ಅಂದ್ರೆ ನಂಗಾರ ಜಗ್ಗಿ ಇಷ್ಟ. ನಮ್ಮ ಮನ್ಯಾಗ ಮೂಗು ಮುರಿತಾವ, ಏನು ಬದ್ನಿಕಾಯಿ ಬದ್ನಿಕಾಯಿ ಅಂತಾವು. ಇವ ಮುರಿತಲ್ಲ ಎಂತ ಚಲೋ ಬಿಟ್ಟದು ಮುಳ್ಳು ಬದ್ನಿಕಾಯಿ. ಸುಟ್ಟು ಬಜ್ಜಿ ಮಾಡ್ರೆ ಕಮ್ಮಾಗಿ ತಿನ್ನಕ್ಕಾಕೈತಿ. ತಿಂದವು ತಿನ್ಲಿ, ಬಿಟ್ಟವು ಬಿಡಲಿ. ಭಾಗ್ಯಕರ, ಇದು ಯಾರು ಭಾಗ್ಯಕರ ಅಂತ ನಮ್ಮ ಮನೆಗೆ? ಯಾರದು? ಒಳಗೆ ಬರ್ರಿ. ಅಯ್ಯ ತಡ್ರಿ, ಬಂದು ಬಂದು ಚಪ್ಪಲ್ ಬಿಡಾಕತ್ತೇನು ತಡ್ರಿ. ಅಯ್ಯೋ ಸವಿತಾ, ಇದೇನು ಅಯ್ಯವ್ವ? ಅಯ್ಯೋ ಸೂರ್ಯ ಎತ್ತ ಹುಟ್ಟಿನ ಇವತ್ತು. <laughs> ಎತ್ತ ಹುಟ್ಟಿಲ್ ತಗೋರಿ, ಹುಟ್ಟೋದಿಕ್ನಾಗ ಹುಟ್ಟಿನ. ಯಾಕೆ ಬರಬಾರ್ದೇನ್ರಿ? ಹಂಗಲ್ಲ, ನೀ ನಮ್ಮ ಮನೆಗೆ ಗಿನಿಗೆಲ್ಲ ಬರೋದು ಭಾಳ ಕಮ್ಮಿ ಅಲ್ಲ ಯವ್ವ, ಅದಕ್ಕಂದೆ. ಯಾಕ್ರಿ, ನಮ್ಮ ಅತ್ತೆರ ಅಷ್ಟ ಬರ್ಬೇಕೇನ್ರಿ? ಏ ಹಂಗೇನಿಲ್ಲ, ಚಾ ಮಾಡಲೇ? ಬ್ಯಾಡ್ರಿ, ಚಾಗಿ ಏನು ಬೇಡ. ಇವ್ರ ಅತ್ತಿ ಬರಾಕಿ ಈಕಿ ಬಂದಾಳ ಯವ್ವ, ಮತ್ತೆ ಏನು ಕಾದತ್ತೇನು? ಯಾಕೆ ಸವಿತಾ ಅಪರೂಪಲ್ಲ ಯವ್ವ? ಏನಿಲ್ರಿ ಭಾಗ್ಯಕರ, ಹಿಂಗೆ ಬಂದೆ ಸುಮ್ಮ. ನಾನು ನಕ್ಲೆಸ್ ತೊಗೊಂಡಿದ್ನಿ ರೀ, ಹೆಂಗೈತೆ ನೋಡ್ರಿ, ತೋರ್ಸಾಕ ಬಂದೆ. ಅಯ್ಯೋ ಶಿವನೇ, ಇದ ಕತಿ. ಅತ್ತಿ ಸೊಸಿದು ಕಾಂಪಿಟೇಷನ್ ಬಿದ್ದು ಬಂಗಾರ ತೊಗೊಳಕತ್ತಾರ. ನಮ್ಮಂಥ ಬಡವರು ನಾವೇನು ತೊಗೊಳೋಣ? ಹ್ಞೂ ಅದೇನೋ ಅಂತಲ್ಲ, ಸಾಲ ಮಾಡುವ ಅಲ್ಲಿ ಇಟ್ಕೊಳೋದು. ಆ ಕೆಲಸ ಇವ್ರು ಮಾಡಾಕತ್ತಾರ, ಅದನ್ನು ನಾವು ನೋಡ್ಬೇಕು. ಅಯ್ಯ ಹೌದವ, ಹಾಂ ಹಾಂ ಚಲೋ ಆತ್ ಬಿಡಿ. ನಿಮ್ಮ ಅತ್ತ್ಯಾರು ಮೊನ್ನೆರ ಪದಕ ಸರ ಮಾಡಿಸಿದ್ರಲ್ಲ, ಹ್ಞೂ ಮತ್ತು ನೀನು ನಕ್ಲೆಸ್ ಮಾಡಿಸ್ಕೊಂಡು ಅದನ್ನ ಹಾಕೊಂಡ್ರೆ ಹಾಕಿತ್ತಲ್ಲ. ಅಯ್ಯೋ ನಿಮ್ಗೆ ಗೊತ್ತಿಲ್ಲೇನ್ರಿ ಅವ್ರು ಹೆಂಗಂತ? ಆ ಥರದ ಕಲಾ ಕೆಗಡಾಗಿನ ನಾನು ಮಾಡಿಸ್ಕೊಂಬಂದೀನಿ, ಅದಕ್ಕೆ ನಿಮ್ಗೆ ತೋರ್ಸೋಣ ಅಂತ ಬಂದೆ. ಇದೇ ನೋಡ್ರಿ ಕೊಳ್ಳ ಹಾಕ್ಯಂದನಲ್ಲ. ಹಾಂ ಭಾರಿ ಚಂದ ಐತೆ ಬಿಡುವ. ಬಿಚ್ಚಿ ಕೊಡಿ ಇಲ್ಲಿ ನೋಡೋಣ. ಇಲ್ರಿ, ಅದು ಕೊಂಡು ಬಿಗಿ ಐತಿ, ಬಿಚ್ಚಾಕ್ ಬರಂಗಿಲ್ಲ. ಹಂಗೆ ನೋಡ್ರಿ. ಅಯ್ಯ ಸುಬ್ಬಿದ್ದಂಗ ನೋಡಿ ಈಕಿ, ಅತ್ತಿ ಕಮ್ಮಿ ಇದ್ರೆ ಈಕಿ ಕಮ್ಮಿ ಇದ್ದಾಳೆ. ಹ್ಞೂ ಬಿಚ್ಚಾಕ್ ಬರಂಗಿಲ್ಲ ಅಂತ ನಮಗೆ ಹೇಳ್ತಾಳೆ. ಕೊಟ್ರೆ ಸವಿತಿದ್ದಿತ್ತ ಅಂತಕ್ಕೆ ಯಾಕೆ ಬರ್ಬೇಕು ತೋರ್ಸಾಕ? ಹೌದಾ, ಚಂದಾಗೈತೆ ಬಿಡುವ. ಉದ್ದ ಆತನ ನಾನು ಉದ್ದ ಮಾಡಿ ಹಾಕೊಂಡೇನ್ರಿ ಇದನ್ನು. ಅಡಿಗಾತ್ರಿ ಬದ್ನಿಕಾಯಿ ಇಟ್ಕೊಂಡು ಕುಂತಿರಲ್ಲ. ಹ್ಞೂ ನಮ್ಮ ಬದ್ನಿಕಾಯಿ ಹಿತ್ತಲ್ದಾಗಿದ್ವ, ಮೂರ ಮೂರು ಇದ್ವು. ಸುಟ್ಟು ಬಜ್ಜಿ ಮಾಡ್ಬೇಕು ಏನು ಮಾಡ್ಬೇಕು ಹೇಳಿ ವಿಚಾರ ಮಾಡಾಕತ್ತಿದ್ನಿ. ಅಷ್ಟೊಳ ನೀವು ಬಂದು ಭಾಳ ದಿವ್ಸಕ್ಕೆ ಬಂದು ತಗೋ, ಚಹಾ ಮಾಡ್ತೀನಿ. ಏ ಬ್ಯಾಡ ಬ್ಯಾಡ್ರಿ ಭಾಗ್ಯಕರ, ಚಾ ಬ್ಯಾಡ್ರಿ. ಭಾಗ್ಯಕ ಒಂದು ನಾಲ್ಕು ಮೆಣ್ಸಿಕಾಯಿ ಇದ್ರು ಕೂಡ. ಅಯ್ಯೋ ಶಿವನೇ, ನಾನು ಹೇಳಿ ಕೇಳಿ ಈಗ ಬನ್ನಿ. ಎಂತಕ್ಕ ಜಯ ಒಂದು ಸೊಸಿ ಇವ್ರ ಮನೆ ಬಂದಾಳ ಅಪರೂಪಕ್ಕೆ. ಥ ಮತ್ತೆ ಚೂಡಿದಾರ ದುಡ್ಡು ಶುರು ಆಕಳೀಗ. ಯಾರು ಭಾಗ್ಯಕ್ಕ ಬಂದಾರವ್ರಿ? ಅಕ್ಕಿ ಲಲ್ಲಿ ಬಾ, ಒಳಗೆ ಬರ್ಲಿ. ಹ್ಞೂ ಹ್ಞೂ ಬಂದು ಬಂದಿವ. ಏನು ರೀ ಲಲಿತಕ್ಕರ, ಆರಾಮದಿರಿ? ಹ್ಞೂ ಆರಾಮಿದ್ದೀನಿ ಆರಾಮಿದ್ದೀನಿ. ಏನೇ ಇಲ್ಲಿ ಬಂದು ಇವ್ರ ಮನೆ ಕಡೆಗೆ? ಎಲ್ಲ ಸುಮ್ಮನೆ ಬಂದು ಹೇಳ್ರಿ. ಈಗ ಮಜಾ ಆಯ್ತು ನೋಡಿ ಇವ್ರದ್ದು. ಈಕಿ ಚೂಡಿದಾರ ದುಡ್ಡು ಕೇಳ್ದ ಬಿಡಲ್ಲ ಆಕಿನ. ಈಕಿ ಸುಬ್ಬಿ ಹೋಗಿ ಹೋಗಿ ಈಗ ಬಂದಾಳ. ಹ್ಞೂ ಹೌದಾ, ಹಂಗಾರೆ ನಮ್ಮ ಮನೆಗೆ ಬರ್ರಿ, ಇಲ್ಲ ಐತಲ್ಲ. ಹ್ಞೂ ಬರ್ತೇನೆ ತಗೋರಿ. ಚೂಡಿದಾರ ದುಡ್ಡು ಯಾವಾಗ ಕೊಡ್ತೀರಿ? ಕೊಡ್ತೇನೆ ರೀ ಕೊಡ್ತೇನೆ ರೀ. ನಿಮ್ಮ ಅತ್ತಿಯರ ಕೈಯಾಗ ಈಗ ಒಂದು ಸಾವಿರ ಕೊಟ್ಟೇನಿ ರೀ, ಇನ್ನೊಂದುವರೆ ಸಾವಿರ ಕೊಡದೈತಿ. ಅಯ್ಯೋ ಏನು ಬಿಡ್ರಿ ನೀವು. ಅಯ್ಯ ಇದೇನು ರೀ ಹೊಸ ನಕ್ಲೆಸ್ ಹಾಕೊಂಡ್ರೇನ? ಹಾಂ ನೋಡ್ರಿ, ಮೊನ್ನೆ ಮಾಡ್ಸೇನ್ರಿ, ಚಂದ ಐತಿಲ್ರಿ? ಭಾರಿ ಮಸ್ತ್ ಐತ್ರಿ, ನಿಮಗಂತೂ ಭಾರಿ ಚಂದಾಗೈತ್ರಿ. ದುಡ್ಡಿನ ವಿಷಯ ಕೇಳತ್ಲೆ ಈಕಿಗೂ ಇದೇ ಒಂದು ಕಾರಣ ಸಿಕ್ತು ಹೊಗಳ್ತಾಳ. ಈಕೆ ಒಬ್ಬಾಕೆಲ್ಲ ನೋಡೋಂತಡಿ. ಹ್ಞೂ ಹ್ಞೂ ಮಸ್ತ್ ಆಗೈತೆ ಬಿಡ್ರಿ, ಮಸ್ತ್ ಆಗೈತಿ. ಹೌದ್ರಿ, thanks ರೀ. ಅದ್ರ ಮರಿಬ್ಯಾಡ್ರಿ, ಚೂಡಿದಾರ ದುಡ್ಡು ಕೊಡ್ರಿ, ದಸರಾ ಬಂತು. ಹಾಂ ಆತಾತ್ರಿ, ಕೊಡ್ತೇನೆ ರೀ. ಬಾಗಿಗೆ ಒಂದು ನಾಲ್ಕು ಹಸಿಕಾಯಿ ಇದ್ರು ಕೂಡ. ಹೋಗ ಹಸಿಕಾಯಿ ಎಲ್ಲ ಎಲ್ಲ ಬತ್ತಿ ಹಣಗಾಯ್ದಂಗೆ. ಅಯ್ಯೋ ನಾನು ಇದನ್ನ ಮಾಡಾಕ ಬಜ್ಜಿ ಮಾಡಾಕ ಹೆಚ್ಚು ರುಚಿ ಆಕತಿ ಇದನ್ನ ಮಾಡಾಕತ್ತಿದ್ನಿ. ಇಲ್ಲದ ಒಣಗಾರ ಹಾಕಿ ಮಾಡಿದ್ರಾತ ಅನ್ಕೊಂಡು ಕೂತ್ಕೊಂಡಿದ್ನೆ, ದೇಕಿ ಬಂದ್ಲು. ಅಯ್ಯ ಹೌದಾ, ಏನು ಅತ್ತಿ ಸೊಸಿ ಕಾಂಪಿಟೇಷನ್ ಮೇಲೆ ಸರ ತಗೊಂಡ್ರ ಅನ್ನಿಸ್ತತಿ, ನಿನ್ನ ಹತ್ರ ಬಂದಾಳ ಲೇಕಿ. ಹೌದು, ತೋರ್ಸಾಕ ಬಂದಾಳ. ನಮ್ಮ ಮನೆಗೆ ಯಾವಾಗ ಬರೋದಿದ್ದಕ್ಕೆ ಇವತ್ತು ಬಂದಾಳ ಆಕಿ. ಕೇಳಿಲ್ಲ ನಿನ್ನ ಚೂಡಿದಾರ ದುಡ್ಡು. ನೀವು ಹೊಲ್ಸ ಯಾವಾಗ ಮುಡ್ಸೇನೆ ಅನ್ನಂಗಾಗೈತೆ ನನಗೆ. ಒಂದು ಸಾವಿರ ಆತು ಕೊಟ್ಟಿದ್ದು, ಇನ್ನೊಂದುವರೆ ಸಾವಿರ ಐತಿ. ನೀನು ಹಂಗಾದಿ ನೋಡ್ಲೆ, ಬರ ಬರ ಕೊಟ್ಟು ಮುಟ್ಟಿಸು. ಆತಾತ್ ಬಿಡು, ಆ ಸುದ್ದಿ ಬಿಡು. ನಾ ಹೊಕ್ಕೇನು ತೊಗೊಳವ, ನಂಗೂ ಕೆಲಸ ಐತಿ. ನಮ್ಮ ಅತ್ಯಾರು ಎಲ್ಲ ಹೊಕ್ಕೇನು ಎಂದಿದ್ರು. ಹೌದಾ, ಹೋಗು. ನಂದು ಅಡಿಗಾಗಿಲ್ಲ, ಈಕಿ ಬೇರೆ ಬಂದು ಕುಂತ್ಲ ಮತ್ತು ಅಪ್ರೂಪಕ್ಕೆ ಬಂದಾಳಲ್ಲ ಮಾತಾಡಕತ್ತೀನಿ. ಆತ್ ಬರ್ರಿ ಸೈತಾರ, ನಮ್ಮ ಮನೆಗೂ ಬರ್ರಿ. ಬರ್ತೇನೆ ತಗೋರಿ, ಆ ಚೂಡಿದಾರ ದುಡ್ಡು ಒಂದು ಮರಿಬೇಡ್ರಿ. ವಾ, ಯಾ ಜನ್ಮದಾಗ ಯಾರು ವಸ್ತುನ ಹಾಕೋಬೇಡ ನೋಡಿ, ಹಂಗೆ ಮಾಡಿ ಇಟ್ಲಿಕ್ಕೆ ನನ್ನ. ಹ್ಞೂ ಆತು ತಗೋರಿ ಭಾಗ್ಯಕರ, ನಾನು ಹೊಂಟೆ. ಇನ್ನು ಎಲ್ಲೆಲ್ಲಿ ಹೋಗ್ಬೇಕು ಅವ್ವ? ಎಲ್ಲಿ ಇಲ್ರಿ, ಮನೆಗೆ ಹೊಕ್ಕೇನೀಗ. ಹ್ಞೂ ಆತವ, ಸರಿ ತಗೋ, ನಾನು ಒಲ್ಲೆ ಅಂತಿ. ಆತು ತಗೋ, ನಮಗೆ ಕೆಲಸ ಐತಿ. ಹ್ಞೂ ರೀ, ಆತು ಬರ್ತೇನೆ, ಬರ್ರಿ ನಮ್ಮ ಮನೆ ಕಡೆ. ಈಗ ನೋಡು, ನಮ್ಮ ಅತ್ತೆಯರ ಮುಂದೆ ಎಲ್ಲ ಹೇಳ್ತಾಳಕಿ. ಅವಾಗ ಐತಿ ನಮ್ಮ ಅತ್ತೆಯರಿಗೆ ಇನ್ನೂ ಉರ್ಕೋಬೇಕು. ಅದಕ್ಕಾಗಿನೇ ಇವ್ರ ಮನೆ ಬಂದೇನ ಯಾವತ್ತು ಬರ್ದಕ್ಕೆ. ಅಲ್ಲ, ಈಕಿ ನಕ್ಲೇಸ್ ತೋರಿಸ್ಬೇಕು ಅಂತ ಬಂದ್ಲ ಅಥವಾ ನಾವು ಅವ್ರ ಅತ್ತಿ ಚಲೋ ಇದ್ದೀವಿ ಅವ್ರ ಅತ್ತೆಯರ ಮುಂದೆ ಹೇಳ್ಕೊಳ್ಳಿ ಅಂತ ಬಂದ್ಲ? ಶೇ ತೆಗಿ, ಇವರಿಬ್ಬರದ್ದು ಏನದ ಲೊಟ್ಟಿ ಮಾಡಿ ಎಷ್ಟು ನಾಟಕ ಮಾಡ್ತಾರೆ. ನನಗೂ ಬರ್ತೈತಿ ಓರ್ಸಕ್ಕೆ. ಇಡೀ ಒಣಾನ್ ಮಂದಿ ತೋರ್ಸ್ಕೊಂತ ಹಂಗೆ ಹಿಂಗೆ ಅಂತಾರೆ. ಹೋಗೋಣ ಸಾಕು ತೆಗೆದಿಟ್ಟು ಕೊಳ್ಳೆಲ್ಲ ವಜ್ಜೆ ಆಗಿ ಹೋತು. ತುರತ್ತನ್ನೇ ಸಿಂಪಲ್ ಡಿಸೈನ್ ತರಲಿಲ್ಲ. ಈಗ ತೋರ್ಸಕ್ಕೆ ಬನ್ನಿ, ಮತ್ತು ಇನ್ಯಾದ್ರ ಹಬ್ಬ ಹುಣ್ಣಿಮೆ ಬಂದಾಗ ನಂಗೊಂಚೂರು ಕೊಡು ನಂಗೊಂಚೂರು ಕೊಡು ಅಂತ ಬರ್ತಾರೆ. ಹ್ಞೂ ತೋರ್ಸಾಕೇನು ಬಂದಳು. ನಾಳೆ ಎಲ್ಲಾರ ಮದುವೆ ಮುಂಜಿಗೆ ಹೋಗ್ತೀವಿ, ಒಂದನೇ ಹಾಕೊಳಕ್ಕೆ ಕೊಡ್ರ ಒಂದು ಕೊಡ್ತಾರೆ, ದಿಮಾಕ್ ಮಾಡ್ತಾರೆ. ಹ್ಞೂ ಮತ್ತು ಅದೇನು ಬಂಗಾರದ ಇದೆ ಎಂಥದೈತೆ? ಹ್ಞೂ ಹ್ಞೂ ಅಂದೆ ನಾನು. ಅಲ್ಲ, ನಾವು ಕಷ್ಟಪಟ್ಟು ಮಾಡಿಸ್ಕೊಂಡಿರ್ತೀವಿ ರೀ. ಹಳ್ಳ ಮದುವೆಗೆ ಹೋಗ್ತೀನಿ, ಮಾವನ ಮನೆಗೆ ಹೋಗ್ತೀನಿ, ಅಕ್ಕನ ಮನೆಗೆ ಹೋಗ್ತೀನಿ, ಕೊಡು ಒಂಚೂರು ಒಂದು ಇಸ್ಕೊಂಡು ಹಾಕೊಂಡು ಹೋಗೋದು ಏನು ರೀ ಅದು? ಹಾಂ ಹ್ಞೂ ಈಕೆ ಯಾರಿಗೆ ಕೊಡಕ್ಕೆ ಬಿಡುವ, ಹಂಗೆ ತೋರ್ಸಿ ಹೋಗಕ್ಕೆ ಬಂದಾಳ ಈಕಿ, ನಮಗರ ಯಾಕೆ ಬೇಕು. ಹ್ಞೂ ಹೋಗಾನ, ಮನ್ಯಾಗ ಏನೇನು ನಡ್ಸ್ಯಾರ ಕಾರ್ಬಾರ? ಸರಿವಾ, ಮತ್ತೆ ಈಗ ನನ್ನ ಗಂಡು ಬಂದ್ರೆ ಬಂದು ಬಂದವ್ರು ಕೂಟ ಕಟ್ಟಿ ಪಂಚಾಯ್ತಿ ಮಾಡೋದು ಆತ್ನಿಂದ ಹೇಳಿ ಶುರು ಮಾಡ್ತೈತಿ. ಬದ್ನಿಕಾಯಿ ಏನು ಮಾಡೋಣ ಸುಡುಗಾಡು, ಹಸಿಕಾಯಿ ಹಿಂಡಿ ಐತನ, ಒಂದು ನಾಲ್ಕು ಚಪಾತಿ ಉದ್ದನ. ಬಗ್ಗೆ ಅಡಿಗೆ ಆತ? ಅಯ್ಯೋ ಇಲ್ಲಿ ಬರ್ರಿ, ಚಪಾತಿ ಉದ್ಬೇಕು. ಅಲ್ಲ, ಇಷ್ಟೊತ್ತು ಏನು ಮಾಡ್ದಿ? ಜಯಕ್ಕೊಂದು ಸೊಸಿ ಬಂದಿದ್ಲಪ್ಪ, ಯಾವಾಗ ಬರ್ಲಿಲ್ಲಕ್ಕೆ ಬಂದಿದ್ಲು ನೋಡ. ಅಪ್ರೂಪಕ್ಕೆ ಬಂದೀನಿ, ಕುತ್ಕೊಂಡು ಮಾತಾಡ್ತಿಲ್ಲ ಹೇಳಿ ಮತ್ತೆ ಏನಾರ ಅನ್ಕೊಂಡು ಹೇಳಿ ಮಾತಾಡ್ತಿದ್ನಿ. ಅಷ್ಟರೊಳಗೆ ಲಲ್ಲಿ ಬಂದ್ಲ ಹಸಿ ಮೆಣ್ಸಿನ್ಕಾಯಿಗೆ, ಅಕ್ಕಿ ಕೂಟ ಒಂದಿಟ್ಟು ಮಾತಾಡಿದ್ನೆ. ನೀವು ಹೆಂಗಸ್ರು ಕತಿನೇ ಇಷ್ಟು ನೋಡು, ಸೇರ್ ಬಿಟ್ರೆ ಮನ್ಯಾಗ ಕೆಲಸ ಬಗ್ಸಿ ಎಲ್ಲ ಮರ್ತು ಬಿಡ್ತೀರಿ. ಅಡುಗೆ ಮಾಡೋದೈತಿ ಇಲ್ಲ ಏನೇನಿಲ್ಲ, ಮಾತು ಸಿಕ್ಕರೆ ಏನೇ ಬೇಡ ನಿಮಗೆ. ಏ ತಡ್ರಿ, ಮತ್ತೆ ನೀವು ಶುರು ಮಾಡಬೇಡ್ರಿ ಪುರಾಣ. ಚಪಾತಿ ಎಲ್ಲ ಒಂದು ನಾಲ್ಕು ಪಾಟ ಪಾಟ್ ಪಾಟ್ ಉದ್ದಿ ಕೊಡ್ತೀನಿ. ಮತ್ತು ಪಲ್ಯ ಏನು ಮಾಡಿ ಮುಂದೆ ಬದ್ನಿಕಾಯಿ ಇಟ್ಕೊಂಡು ಕುಂತಿಲ್ಲ? ಮುಂದೆ ಬದ್ನಿಕಾಯಿ ಇಟ್ಕೊಂಡು ಕುಂತೀನಿ, ಏನು ಮಾಡಿಲ್ಲ. ಹಸಿಕಾಯಿ ಹಿಂಡಿ ಐತಿ, ಚಪಾತಿ ಹಚ್ಕೋರಿ, ಒಂದಿಟ್ಟು ತುಪ್ಪ ಹಚ್ಕೊಂಡು ತಿನ್ರಿ. ಹ್ಞೂ ಆತ ತಗೋ, ಚಪಾತಿ ಮಾಡಿ, ನಾವು ನಾ ಕೂಡ ನೀರು ತರ್ತೀನಿ. ಮತ್ತು ಇಟ್ಟಾರು ಮಾಡೋದು ಪುಣ್ಯ ನಮ್ದು. ಅಂದ್ರೆ ಅಡುಗೆ ಮಾಡಿ ಹಾಕಲ್ಲ ನಾನು? ಇಲ್ಲ ಹೇಳ್ದೆ ಹಿಂಗೆ ಸುಮ್ಮನೆ, ನೀ ಇಷ್ಟಾದ್ರೂ ಮಾಡಿ ಹಾಕ್ತಿ, ಬೇರೆಯವ್ರಿಗೆ ಅದೇ ಇಲ್ಲ ಹೇಳಿ. ಹ್ಞೂ ಬಾರಿ ಬಿಡು ನೀವು. ಹ್ಞೂ ಬಾರಿ ಬಿಡು, ಹೋಗ್ಕೊಂಡು ತಗೋ, ನೀರು ತೊಗೊಂಬರ್ತೀನಿ. ಪಟ ಪಟ ಉದ್ದ ಚಪಾತಿ ಬಂಡೆ ಬೆಟ್ಟ ಹಸಿವಾಗೈತೆ ನಂಗೆ. ಮಾತಾರಿ ಎಲ್ಲಿ ಹುಡುಕ್ತಾರೆ ಏನಪ್ಪ ಈ ಹೆಣ್ಮಕ್ಳು. ಅಯ್ಯೋ, ನಾ ಹೊಸ ಸರ ತೊಗೊಂಡೆ, ಬಳಿ ತಗೊಂಡೆ, ನೇಲ್ ಪಾಲಿಸ್ ತಗೊಂಡೆ, ಪಿನ್ ತಗೊಂಡೆ, ಒಬ್ರದ್ದೊಬ್ರಿಗೆ ತೋರ್ಸ್ಕೊಂತ. ಹಾಂ ನೋಡಿ, ನಾವೇನು ಪಾಪ ಮಾಡಿದ್ವಿ ಗಂಡ್ಮಕ್ಳು. ಒಂದು ಬನಿಯನ್ ತಗೊಂಡ್ರೆ ಮತ್ತೊಬ್ರಿಗೆ ತೋರ್ಸಲ್ಲ, ಒಂದು ಪಂಜಿ ತೊಗೊಂಡ್ರು ತೋರ್ಸಂಗಿಲ್ಲ, ಯಾವುದನ್ನು ತೋರ್ಸಂಗಿಲ್ಲ ರೀ ನಾವು.
ಆದ್ರೆ ಇವರು ಒಬ್ರದ್ದು ಒಬ್ರಿಗೆಲ್ಲ ಹಿಂಗಾಕೈತೆ ನೋಡುದು. ಯಾವಾಕ್ಯಾರ ಬರ್ತಾಳ, ಮಾತಾಡ್ಕೊಂಡು ಕುಂದಿರ್ತೇನೆ, ಕೆಲಸ ಆಗೋದಿಲ್ಲ, ಬೈಸ್ಕೋಬೇಕಾಕೈತೆ ಮತ್ತು ನಾನು. ಹ್ಞೂ ಬೇರೆದವ್ರು ಆದ್ರೆ ಮತ್ತು ಗರ್ಭುರ್ ಅಂತಾರೆ. ನನ್ನ ಗಂಡ ಪಾಪ ಇಟ್ಟರ ಮಾತಾಡಿ ಸುಮ್ಮನೆ ಹಾಕನ್. ಆತು ತಗೋ ಹೇಳಿ. ಅಯ್ಯಪ್ಪ, ಜಯಕ್ಕನ ಮನೆ ಹೆಂಗಾಗಿದ್ರೆ. ಚಪಾತಿ ಮಾಡ್ತಾನೆ ಅಂದೆ, ಗೋಧಿ ಹಿಟ್ಟು ಐತೆ ಇಲ್ಲ, ಏನಾಗೈತಿ ಇವತ್ತು ನನಗೆ. ಫೋನ್ ಒಂದು. ಹಾಂ, ಹೇಳು ಬೇವ. ಹ್ಞೂ ಯವ್ವ, ಆರಾಮದೇನೆ ಆರಾಮದೇನೆ. ಹಾಂ, ಬಾಜು ಮನೆಯವ್ರು ಬಂದಿದ್ರವ, ಮಾತಾಡ್ಕೊಂಡು ಕುಂತನ, ಅಡಿಗಾಗಿಲ್ಲ. ನೀನು ನಡಿಯ ಬೈಕೊಂತ ಹೋದೆ ಈಗ. ಅಯ್ಯ, ಹಂಗಂದ್ರೆ ಹಂಗೆ ಬೇ, ಬಂದಿದ್ರು ಅವ್ರು ಬೆಳ ಬೆಳಿಗ್ಗೆನ ಮಾತಾಡ್ಕೊಂತ ಕುಂದ್ರದು ಏನಂದ್ರೆ, ಬಂದವ್ರು ಹಂಗೆ ಕಳ್ಸಕ್ಕಾಕೈತೇನು? ಅಪ್ರೂಪಕ್ಕೆ ಬಂದವ್ರು ಮಾತಾಡದೆ ಹೋದ್ರೆ ಮತ್ತೆ ಏ ಈಕಿಗೆ ಸೊಕ್ಕ ನೋಡ ಅಂತಾರೆ. ಹ್ಞೂ, ಹೇಳಿ ಹೇಳವ್ವ, ಏನಲ್ಲ, ನೀರು ಹೋಗ್ಯಾರ ತಗೋರಿನು. ಚಪಾತಿ ಮಾಡ್ಬೇಕನ್ನೇ, ಗೋಧಿ ಹಿಟ್ಟು ಐತಿ ಅಲ್ಲ. ನಂಗೂ ಒಂದು ಮನೆ ಇವತ್ತು ತಲೆ ಮೊಬ್ಬು ಹಿಡ್ದಂಗೆ ಆಗೈತೆ. ಹ್ಞೂ, ಆತಾತ್ವ. ಹ್ಞೂ, ಸರಿ ತಗೋ, ಮಧ್ಯಾಹ್ನ ಮಾಡ್ತೇನೆ ತಗೋ, ಇಲ್ಲ ಸಂಜೆಗೆ ಮಾಡ್ತೀನಿ. ಹ್ಞೂ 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 ಆತು ಬೇ, ಆತು ಆತು ಆತು. ಮತ್ತು ನಮ್ಮ ಗೃಹಲಕ್ಷ್ಮಿ ದುಡ್ಡು ಬಂತ? ಹೌದಾ? ಹ್ಞೂ, ನಂದು ಬಂದೇ ಇಲ್ಲವ, ಮೂರು ತಿಂಗಳಾತು. ಇವತ್ತು ನಾಳೆ ಅಂತಾರ. ಹ್ಞೂ, ಸರಿ ತಗೊಳವ, ಆತು ತಗೋ, ಇಡ್ತೀನಿ. ಹ್ಞೂ ಬೇ, ಹ್ಞೂ, ಆರಾಮದೀನಿ. ಅವನು ಆರಾಮದಾನ. ಏನಿಬ್ಬರು ತಲೆ ಬಿಸಿ ಮಾಡ್ಕೊಂತೀವ, ನಂಗೇನಾಗಿತ್ತು, ನಾ ಆರಾಮದೀನಿ. ತಾಯಿಗಳಿಗೆ ನಾವು ಒಂದೀಟು ಮೆಲ್ಲಕ್ಕೆ ಮಾತಾಡಿದ್ರು ಸಂಕಟ ನೋಡ್ರಿ. ಅದು ಅತ್ತಿಗಳು, ಏ ನಿಂಗೇನಾಗೈತಿ ದಾಡಿ ಹೋಗು, ಹಂಗೆ ಹಿಂಗೆ, ಏ ನೂರ ಎಂಟು ಮಾತಾಡ್ತಾರೆ. ಹ್ಞೂ, ಆತು, ಹೋಗೋಣ ಲಗು ಹೋಗು, ನೋಡೋಣ ಹಿಟ್ಟು ನೋಡಿ ಏನು ಮಾಡೋದು ಅನ್ನೋದು ಮುಂದಿನ ಕತೆ ನೋಡೋಣ. ಮತ್ತೆ ಬರ್ತಾನ.